ಸರಳ ಸಜ್ಜನಿಕೆಯ ಸರಳ ವ್ಯಕ್ತಿಯಾಗಿರ್ತಕ್ಕಂತಹ, ಆದರ್ಶ ವ್ಯಕ್ತಿಯಾಗಿರ್ತಕ್ಕಂತಹ, ಅನೇಕ ಪ್ರಶಸ್ತಿಗಳ ಭಾಜನಾಗಿರ್ತಕ್ಕಂತಹ, ತಗೊಂಡಿರ್ತಕ್ಕಂತಹ ಶ್ರೀಯುತ ಕೇಶವ ರೆಡ್ಡಿಯವರ ಒಂದು ವಯೋನಿವೃತ್ತಿ ಬೀಳ್ಕೊಡುವ ಮಾರ್ಗದರ್ಶನ ಎಲ್ಲ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಈ ಒಂದು
ಮಾರ್ಗದರ್ಶನ, ಶಿಕ್ಷಣ ಇಲಾಖೆಯ ಮಾರ್ಗದರ್ಶನದಲ್ಲಿ 30 ವರ್ಷಗಳ ಸುಮಾರು ಮಕ್ಕಳಿಗೆ ದಾರಿದೀಪವಾಗಿ ಈ ಒಂದು ಇಲಾಖೆಯಲ್ಲಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿಕೊಂಡು ಬಂದಿರತಕ್ಕಂಥ ಶ್ರೀಯುತ ಕೇಶವ ರೆಡ್ಡಿ ಸರ್ ಅವರು 1995ರ ಡಿಸೆಂಬರ್ನಲ್ಲಿ ಕಾಮಸಂದ್ರ ಹೋಬಳಿಯ ದೊಡ್ಡಬೊಪ್ಪಲೆಯಲ್ಲಿ ಸೇವೆಗೆ ಸೇರಿ ಅಲ್ಲಿ ಸುಮಾರು 27 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ 3 ವರ್ಷಗಳ ಹಿಂದೆ KGF ತಾಲೂಕಿನ ತಿಮ್ಮಾಪುರ ಗ್ರಾಮಕ್ಕೆ ವರ್ಗಾವಣೆಯಾಗಿ ಬಂದಿರತಕ್ಕಂಥದ್ದು ಇತ್ತೀಚೆಗೆ ನಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಆದರೂ ಇವರು ಬಹುತೇಕ ವರ್ಷಗಳು ಕಾಮಸಮುದ್ರ ಹೋಬಳಿಯಲ್ಲೇ ಕಳೆದಿರ್ತಕ್ಕಂಥದ್ದು. ಆ ಕಾಮಸಂದ್ರ ಹೋಬಳಿಯ ಆ ದೊಡ್ಡಬೊಪ್ಪಲೆಯಲ್ಲಿರ್ತಕ್ಕಂಥ ಸುಮಾರು 2-3 ಪೀಳಿಗೆಯಷ್ಟು ಮಕ್ಕಳು, ಅವರ ಮಕ್ಕಳು, ಅವರ ಮಕ್ಕಳು ಕೂಡ ಅವ್ರ ಶಾಲೆಯಲ್ಲಿ ಓದಿರ್ತಕ್ಕಂಥ ಸಂದರ್ಭಗಳನ್ನು ನಾವು ಕಾಣ್ತಾ ಇದ್ದೇವೆ. ಅಂಥ ಒಂದು ವ್ಯಕ್ತಿಗಳು ಇವತ್ತು ವಯೋ ನಿವೃತ್ತಿ ಆಗ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಒಂದು ರೀತಿಯಾಗಿ ಸಂತೋಷನೂ ಆಗ್ತಾ ಇದೆ, ಇನ್ನೊಂದು ರೀತಿಯಲ್ಲಿ ಮನಸ್ಸೊಳಗಡೆ ಅಷ್ಟೇ ದುಃಖನೂ ಆಗ್ತಾ ಇದೆ. ಆದರೆ ಸರ್ಕಾರದ ನಿಯಮ ಪ್ರಕಾರ ನಿವೃತ್ತಿ ಆಗಲೇಬೇಕು ಸರ್ಕಾರಿ ನೌಕರ. ಆ ಒಂದು ಹಿನ್ನೆಲೆಯಲ್ಲಿ ಅವರು ಇವತ್ತು ವಯೋ ನಿವೃತ್ತಿಯನ್ನು ಆಗ್ತಾ ಇರೋದ್ರ ಜೊತೆಗೆ ನಮ್ಮ KGF ತಾಲೂಕಿನ ಎಲ್ಲ ಶಿಕ್ಷಕರ ಅಚ್ಚುಮೆಚ್ಚಿನ ಒಬ್ಬ ಶಿಕ್ಷಕರಾಗಿ ಒಂದು ಸಮಯ ಪ್ರಜ್ಞೆಯನ್ನು ಬಳಸಿಕೊಂಡು ಶಿಕ್ಷಕರಿಗೆ ತಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನು ಧಾರೆ ಎರೆಯುವುದರಲ್ಲಿ ಕರ್ತವ್ಯಕ್ಕಿಂತ 1 ಗಂಟೆ 2 ಗಂಟೆ ಮೊದಲು ಶಾಲೆಗೆ ಹೋಗಿ ತಮ್ಮ ಶಾಲೆಯ ಮಕ್ಕಳನ್ನ ತನ್ನ ಮಕ್ಕಳಂತೆ ಭಾವಿಸಿ ಆ ಮಕ್ಕಳಲ್ಲಿ ಮಕ್ಕಳಾಗಿ ಅವರ ಒಂದು ಗಡಿನಾಡ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ತಮ್ಮದೇ ಆದಂತಹ ಒಂದು ಮೃದು ಸ್ವಭಾವದಿಂದ ಶಿಕ್ಷಣವನ್ನು ಕೊಟ್ಟು ಅವರೆಲ್ಲರ ಪ್ರೀತಿಯನ್ನು ಗಳಿಸಿ ಇವತ್ತು ಸುಮಾರಷ್ಟು ಪ್ರೀತಿಯ ಮಕ್ಕಳನ್ನು ಪಡೆದಿರ್ತಕ್ಕಂಥದ್ದು ಕೂಡ ನಿಮಗೆ ಗೊತ್ತಿರ್ತಕ್ಕಂಥ ಒಂದು ವಿಷಯ. ಅದೇ ರೀತಿಯಾಗಿ ನಮ್ಮ ಇನ್ಸ್ಪೈರ್ಡ್ ಅವಾರ್ಡ್ ಬಂದಾಗ
ಕಾರಣ ಅಂದರೆ ನಾವೆಲ್ಲ ಬೇರೆ ಬೇರೆ ರೀತಿ ರಾಜ್ಯದ ಅಭಿವೃದ್ಧಿಗೆ ರೂಪಿಸ್ತೀವಿ, ಆದರೆ ಶಿಕ್ಷಕ ವೃತ್ತಿ ಮಾತ್ರ ಒಬ್ಬ ಸನ್ನಡತೆಯ ಮಾರ್ಗಕ್ಕೆ ವ್ಯಕ್ತಿಯನ್ನ ತೆಗೆದುಕೊಂಡು ಹೋಗುವಂಥ ಒಂದು ಶಕ್ತಿ ಇದೆ ಅಂತ ನಾನು ಮಾತನಾಡ್ತೀನಿ. ಅದೇ ರೀತಿಯಲ್ಲಿ ಶ್ರೀ ಕೇಶವ ರೆಡ್ಡಿ ಸಾಹೇಬ್ರವರು ಸುಮಾರು 30 ವರ್ಷಗಳ ಕಾಲ ಈ ವೃತ್ತಿಯನ್ನು ಮಾಡಿ ಈ ದಿನ ನಿವೃತ್ತಿ ಹೋಗ್ತಾ ಇದ್ದಾರೆ. ಸರ್, ನಿಮ್ಮಲ್ಲಿ ನನ್ನದೊಂದು ಕೋರಿಕೆ ಸರ್, ದಯಮಾಡಿ ನಿವೃತ್ತಿ ಆದ ತಕ್ಷಣ ನಿಮ್ಮ ಎಜುಕೇಶನ್ ಕಾರ್ಯ ನಿಂತು ಹೋಗಿಲ್ಲ ಸರ್. ಸದ್ಯದ ಪರಿಸ್ಥಿತಿಯಲ್ಲಿ ಸರ್ಕಾರಿ ಶಾಲೆಗಳು ಅವನತಿಯ ಸ್ಥಿತಿಯಲ್ಲಿ ತಲುಪ್ತಾ ಇದೆ. ಇದೊಂದು ನಿಜವಾಗಿಯೂ ನಮಗೆ ಖೇದವಾದ ಸಂಗತಿ. ಇಲ್ಲಿರತಕ್ಕಂಥ ಎಲ್ಲ ಶಿಕ್ಷಕರು ಸುಧಾ ನಾವು ಶಿಕ್ಷಕರಾಗಿ ಸರ್ಕಾರದಿಂದ ಸವಲತ್ತು ಪಡಿತಾ ಇದ್ದೀವಿ. ನಿವೃತ್ತಿಯ ನಂತರವೂ ಸುಧಾ ತಾವು ದಯಮಾಡಿ ಸರ್ಕಾರಿ ಶಾಲೆಗಳ ಏಳಿಗೆಗೆ ಮತ್ತು ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸುವಂತೆ ಆ ಕಾರ್ಯದಲ್ಲಿ ತಾವು ನಿರತರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ
ಅಂತ ನಾನು ಸುಮಾರು ವರ್ಷಗಳ ಅವರ ಒಂದು ಆತ್ಮೀಯ ಅನುಭವ ನನಗೇನಿರಲಿಲ್ಲ. ಆದರೆ 3 ವರ್ಷಗಳ ಹಿಂದೆ ನಾವು ರೋಟರಿ ಕ್ಲಬ್ಗೆ ಗುರುಗಳನ್ನ ಆಹ್ವಾನ ಮಾಡಿ ರೋಟರಿ ಕ್ಲಬ್ನ ಒಳ್ಳೆಯ ರೀತಿಯಲ್ಲಿ ಬೆಳೆಸ್ಕೊಂಡು ಹೋಗಬೇಕು ಅಂತ ಒಂದು ಮನೋಭಾವದಿಂದ ಕೇಶವ ರೆಡ್ಡಿಯವರನ್ನ ಅನೇಕ ಸನ್ಮಿತ್ರರು ಏನು ಗುರುಗಳು ಪಾದಾರ್ಪಣೆಯನ್ನ ಮಾಡಿದಾಗ ನಾನು Manjunathappa, R Manjunathappa manager BML ಅವರ ಅಧ್ಯಕ್ಷತೆಯಲ್ಲಿದ್ದಾಗ ನಾವು ಅವರನ್ನೆಲ್ಲರೂ ಕಂಡಾಗ ಕೇಶವ ರೆಡ್ಡಿಯವರು ನಮಗೆ ಮೊಟ್ಟ ಮೊದಲ ಬಾರಿಗೆ ಆತ್ಮೀಯವಾಗಿ ಪರಿಚಯವಾಗಿದ್ದು. ನಾನು ಅಂದ್ರಿಂದಲೂ ಕೂಡ ನಾನು ಅವ್ರನ್ನ ಕಾಣೋದೇ ಬೇರೆ ರೀತಿಯಲ್ಲಿ. ಯಾಕೆಂತಂದ್ರೆ ಅವರ ನಡೆ, ಅವರ ನುಡಿ, ಅವರ ಮಾತು, ಅವರಲ್ಲಿರ್ತಕ್ಕಂಥ ಒಂದು ಆ ಶಾಲೆಯ ಬಗ್ಗೆ ಆಗಲಿ ಅಥವಾ ನಮ್ಮ ಬಗ್ಗೆ ಆಗಲಿ ಯಾರೊಬ್ಬರ ಬಗ್ಗೆ ಕೂಡ ನಾನು ಆತನಲ್ಲಿ ಅಷ್ಟೊಂದು ಮಧುರತೆ, ಅಷ್ಟೊಂದು ವಿನಮ್ರತೆ. ಶ್ರೀರಾಮಚಂದ್ರ ಕಾಡಿಗೆ ಹೋಗುವಾಗ ಶ್ರೀರಾಮಚಂದ್ರನ ಆ ಪುರಜನರು ಅವ್ರನ್ನ ಆತ್ಮೀಯವಾಗಿ ಅಂದ್ರೆ ಹೇಗೆ ಅವರನ್ನ ಕಳಿಸ್ಕೊಡ್ಬೇಕು ಕಾಡಿಗೆ ಅಂತ ಹೇಳಿ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಅವ್ರನ್ನ ವರ್ಣನೆ ಮಾಡ್ತಾರೆ. ಯಾರು ಶ್ರೀರಾಮಚಂದ್ರನಾದಂತ ಪುರುಷೋತ್ತಮನ್ನ. ಹಾಗೆ ನಾನು 3 ವರ್ಷಗಳಲ್ಲಿ ಅವ್ರನ್ನ ಸಾಮಾನ್ಯವಾಗಿ ಯಾವುದೇ ಒಂದು ಸಭೆ ಸಮಾರಂಭ ಇರ್ಬೋದು, ನಮ್ಮ ರೋಟರಿ ಕ್ಲಬ್ ಫಂಕ್ಷನ್ಸ್ ಇರ್ಬೋದು ಅಥವಾ ಶಾಲಾ ಫಂಕ್ಷನ್ಸ್ ಇರ್ಬೋದು, ಅವರ ಶಾಲೆಯ ಬಳಿಯಲ್ಲಿ ನಾವು ರೋಟರಿ ಅವರು ಮಾಡಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳಲ್ಲಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಅವರು ಅಷ್ಟೊಂದು ಆತ್ಮೀಯವಾಗಿ ಜನ ಕೂಡ ನಿಜವಾಗ್ಲೂ ಅವರ ಒಂದು ಶಾಲೆಯ ಬಳಿ ನೀವು ಎಲ್ಲರೂ ಕೂಡ ಹೋಗಿದ್ರೆ ಅಷ್ಟೊಂದು ಚೆನ್ನಾಗಿ ಆ ಒಂದು ಶಾಲೆಯನ್ನ ಉಳಿಸಿ ಬೆಳೆಸಿದ್ದಾರೆ. ಆ ಒಂದು ಇದಕ್ಕೋಸ್ಕರ ನಾವು ಅವ್ರನ್ನ ಸರ್ಕಾರಿ ಕೆಲಸದ ಒಂದು ನಿವೃತ್ತಿಯಿಂದ ಆಗ್ಬೋದು. ನಾನು ನೇರವಾಗಿ ಈ ಒಂದು ಸಂದರ್ಭದಲ್ಲಿ ಅವರನ್ನ ಕೇಳ್ಕೊಳ್ತೇನೆ. ಅವರು ನಿವೃತ್ತಿ ಆಗಿದ್ದೀನಿ ಅಂತ ಹೇಳಿ ಸರ್ಕಾರಿ ಸಂಬಳದಿಂದ ಅವರು ನಿವೃತ್ತಿ ಆಗ್ಬೋದು. ನಮ್ಮ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಅವರು ಅತಿಥಿ ಗಣ್ಯರಾಗಿ ನಮಗೆ ಒಳ್ಳೆಯ ರೀತಿಯಲ್ಲಿ ಸಹಾಯ ಮಾಡೋದಕ್ಕೆ ನಾವು ಗೌರವದಿಂದ ಅವರಿಗೆ ಒಂದು ಉದ್ಯೋಗ, ಒಂದು ಕೆಲಸ ಅನ್ನೋದಕ್ಕಿಂತ ಗೌರವದಿಂದ ಅವರು ನಡೆಸ್ಕೊಳ್ತಕ್ಕಂಥ ಒಂದು ಜವಾಬ್ದಾರಿಯುತವಾದ ಕೆಲಸವನ್ನ ಅವರಿಗೆ ಒಪ್ಪಿಸ್ತೇವೆ. ಅವರು ಖಂಡಿತ ಶಿರಸ ವಹಿಸಿ ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ, ಸತ್ಯಸಾಯಿ ವಿದ್ಯಾಸಂಸ್ಥೆ, ದೀನಾ ವಿದ್ಯಾಸಂಸ್ಥೆ ಎಲ್ಲ ಸಂಸ್ಥೆಗಳಲ್ಲೂ ಕೂಡ ಅವರು ತೊಡಗಿಸಿಕೊಂಡು ನಮ್ಮ ಕಾರ್ಯಕ್ರಮಗಳಿಗೆ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಕೊಡಬೇಕು ಅಂತೇಳಿ ಹೇಳ್ತಾ ಹೆಚ್ಚಿಗೆ ಮಾತಾಡುವಂಥದ್ದೇನಿಲ್ಲ. ಅವರ ಬಗ್ಗೆ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಅವರ ಮಕ್ಕಳು ಕೂಡ ಒಳ್ಳೆಯ ಮಕ್ಕಳಿದ್ದಾರೆ. ಅವ್ರಿಗಿಬ್ಬರು ಕೂಡ ಸುಖಿ ಕುಟುಂಬ ಯಾವ್ದಪ್ಪ ಅಂತ ಹೇಳಿದ್ರೆ, ಅವ್ರು ರಿಟೈರ್ಡ್ ಆಗೋ ದಿವಸ ಅವ್ರ ತಂದೆಯವರು ಸ್ಟೇಜ್ನಲ್ಲಿದ್ದಾರೆ. ಅವರು ರಿಟೈರ್ಡ್ ಆಗೋ ದಿವಸ ಅವ್ರ ತಂದೆಯವರು ಸ್ಟೇಜಲ್ಲಿದ್ದಾರೆ. ಎಷ್ಟೊಂದು ಚೆನ್ನಾಗಿದ್ದಾರೆ ನೋಡಿ. ಅವರ ಗಂಡ ಹೆಂಡತಿ ಎಷ್ಟು ಸುಖಿ ಕುಟುಂಬ, ಅವರ ಮಕ್ಕಳು ಮೊಮ್ಮಕ್ಕಳು ಒಂದು ತುಂಬ ಕುಟುಂಬ ಅವರು. ಅದನ್ನೇ ತುಂಬ ಕುಟುಂಬ ಅಂತ ಹೇಳೋದು. ಹಾಗೆ ಈಗಲೂ ಕೂಡ ಅವರೆಲ್ಲರೂ ಕೂಡ ಅದೇ ರೀತಿ ಇರಲಿ. ಇನ್ನೂ ಹೆಚ್ಚಿನ ಒಂದು ಆರೋಗ್ಯ ಭಾಗ್ಯ ಎಲ್ಲವನ್ನೂ ಭಗವಂತ ಅವರಿಗೆ ಕರುಣಿಸ್ತಾನೆ ಅಂತೇಳಿ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೇಶವ ರೆಡ್ಡಿ.
ಈಗ ವಿದ್ಯಾಭ್ಯಾಸ ಏನಾಗಿದೆ, ವ್ಯಾಪಾರೀಕರಣ ಆಗಿದೆ. ಈ ವ್ಯಾಪಾರೀಕರಣ ಒಂದು ಕಡಿವಾಣ ಹಾಕಬೇಕು ಅಂತ ತಮ್ಮ ಕೈಯಲ್ಲಿದೆ. ಅದು ತಮ್ಗೆ ಅರ್ಥ ಆಗಿರ್ಬೋದು ಇಷ್ಟೊತ್ತಿಗೆ. ಯಾಕಂದ್ರೆ ತಾವು 70% 80% ತಗೊಂಡು ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿದ್ದರೂ ಸಹ ತಮ್ಮ ಮಕ್ಕಳನ್ನು 40% ತಗೊಂಡು ಟೀಚರ್ ಆಗಿರ್ತಾರೆ ಅಂತ ಪ್ರೈವೇಟ್ ಸ್ಕೂಲ್ ಕಳಿಸ್ತಾ ಇದ್ದೀರಿ. ಅದು ನಮ್ಮ ಇವರೇ ಅಂತಕ್ಕೆ ನಾನು ಇದು ಸೇರಿಸ್ತಾ ಇದ್ದೇನೆ. ದಯವಿಟ್ಟು ಶಾಲೆಗಳಲ್ಲಿ ಸೇರಿಸ್ತಾ ಇದ್ದಾರೆ. ಆದರೆ ಇವತ್ತು ವಿದ್ಯಾಭ್ಯಾಸದ ವ್ಯಾಪಾರೀಕರಣ ನಿಲ್ಲಿಸಬಹುದು, ಅದು ನಿಮ್ಮ ಕೈಯಲ್ಲಿದೆ. ಈ ದೇಶದ ಭವಿಷ್ಯ ವಿದ್ಯಾಭ್ಯಾಸದಲ್ಲಿದೆ. ಆ ವಿದ್ಯಾಭ್ಯಾಸ ವ್ಯಾಪಾರೀಕರಣ ಇಲ್ಲದೆ ಅದು ನ್ಯಾಯಸಮ್ಮತವಾಗಿ ನಡ್ಕೊಂಡು ಹೋಗ್ಬೇಕಂದ್ರೆ ತಾವು ಮನಸ್ಸು ಮಾಡಬೇಕು. ಅದು ದೊಡ್ಡ ಕೆಲಸ ಇದೆ. ನಾನು ಯನಗೊಂಡಳ್ಳಿ ಶಾಲೆಯಲ್ಲಿ SDMC ಅಧ್ಯಕ್ಷನಾಗಿದ್ದೆ. ಅಲ್ಲಿ ಎಲ್ಲ ಶಿಕ್ಷಕರು ಒಂದು ದಿನ ಹೇಳಿದೆ, ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳಿಸಿದ್ರು ಬೇಕಾದ್ರೆ ಹೆಸರು ಎಲ್ಲರೂ ಪರ್ಸೆಂಟೇಜ್ ತಗೊಂಡ್ರು. ನಾನಿರ್ತಕ್ಕಂಥ 7 ವರ್ಷ ಅಧ್ಯಕ್ಷಗಿರಿಯಲ್ಲಿ 100% ಪರ್ಸೆಂಟೇಜ್ ತಗೊಂಡಿದ್ದಾರೆ SLC. ದಯವಿಟ್ಟು ನಾನು ಏನು ಹೇಳ್ತಾ ಇದ್ದೇನೆ,
ರೆಡ್ಡಿ ಅವರು ಎಲ್ಲ ಮಕ್ಕಳನ್ನ ಸರ್ಕಾರಿ ಶಾಲೆ ಸೇರಿಸಲು ಮನವಿ ಮಾಡಿದ್ದಾರೆ. ಅವರಿಗೆ ಆತ್ಮೀಯ ಮುಂದಿನ ಭಾಗವಾಗಿ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಕ್ರಿಯಾಶೀಲರು.
ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ತಾ ಇರ್ತಕ್ಕಂತಹ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಿಗೆ ಮತ್ತು ಪದಾಧಿಕಾರಿಗಳಿಗೆ ಹಾಗೂ ಎಲ್ಲ ಶಿಕ್ಷಕ ಸಮುದಾಯದವರಿಗೆ ಮತ್ತು ಇಲಾಖೆಯ ಸಿಬ್ಬಂದಿಯವರಿಗೆ ಮತ್ತು ನಮ್ಮ ಕುಟುಂಬಸ್ಥರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಅವ್ರ ಹಿತೈಷಿಗಳು, ಸ್ನೇಹಿತರು, ನಿವೃತ್ತಿ ಒಬ್ಬರಾಗಿ ಬಂದು ನೀಟಾಗಿ ಅವರಿಗೆ ಸನ್ಮಾನ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಗೊಂದಲ ಮಾಡ್ಕೊಳ್ಳೋಕೆ ಸರ್, ದಯವಿಟ್ಟು ನಿಲ್ಲಿಸಿ. ಈಗ ಅವರ ತಂದೆಯವರಿಗೆ ಕೇಕನ್ನ ತಿನ್ನಿಸೋದ್ರ ಮುಖಾಂತರ. ಆಗಿನವರು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ತಿಮ್ಮಾಪುರ ಕೆಜಿಎಫ್ ಶ್ರೀಯುತರು 2022-23ನೇ ಸಾಲಿನಲ್ಲಿ ಜಿಲ್ಲಾ ಸರ್ವೋತ್ತಮ ನಾಗರಿಕ ಪ್ರಶಸ್ತಿ. ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಊಟ ಮಾಡ್ಕೊಂಡು ಹೋಗ್ಬೇಕಲ್ಲ, ದಯವಿಟ್ಟು. ರೂಮಲ್ಲಿ ನಿಮಗೆ ಎರಡು ಕಡೆಯಿಂದ ಹೋಗ್ಬೇಡಿ. ಒಂದ್ ಕಡೆ.
ಸರ್, ಹಾಗೆ ಇರಿ. ಸರ್, ಇಲ್ಲಿ ನೋಡಿ.
ಅಶ್ವಿನಿ ಆಂಟಿ.
ಸರ್, ಇಲ್ಲಿ చూడండి సార్. రెడీ. అట్లా ఉండా సార్. రెడీ సార్, కొంచెం దగ్గర సార్. అన్న, ఈ పక్క వచ్చానా? నా ఈ పక్క వచ్చాను. అంత మొబైల్ చూడండి.